ಬಾಂದಳದಲ್ಲಿ ಹುಣ್ಣಿಮೆ ಚಂದಿರ ಬಂದನು ಬೆಳಕನು ಚೆಲ್ಲಿ, ಬಂದನು ಬೆಳಕನು ಚೆಲ್ಲಿ. ಯುವಕರ ಎದೆಯಲಿ ವಿರಹದ ವೀಣೆಯ ಮೀಟುತ ನಗುತಿಗನಲ್ಲಿ, ಮೀಟುತ ನಗುತಿಗನಲ್ಲಿ. ಬಾಂದಳದಲ್ಲಿ ಹುಣ್ಣಿಮೆ ಚಂದಿರ ಬಂದನು ಬೆಳಕನು ಚೆಲ್ಲಿ. ತೆಂಗಿನ ಕಂಗಿನ ತೋಟಗಳೆಡೆಯಲಿ ಬಾವಲಿ ಹಾರುವ ಸದ್ದಿನಲಿ ದೆವ್ವವ ನೆನಪಿಸಿ ಹೆದರಿಕೆಯಿಂದ ನಡುಕವು ಹುಟ್ಟಿದೆ ಎದೆಯಲ್ಲಿ. ಬಾಂದಳದಲ್ಲಿ ಹುಣ್ಣಿಮೆ ಚಂದಿರ ಬಂದನು ಬೆಳಕನು ಚೆಲ್ಲಿ. ಮನೆಯಲಿ ಬೆಳಗಿದ ದೀಪವ ನೆನೆದು ಕಾಲುಗಳೆಳೆದವು ಸರಸರನೆ. ಹೆಣ್ಣು ಹೊನ್ನು ಮಣ್ಣಿಗೆ ಕಾದುವ ಮನುಜನ ಬುದ್ಧಿಗೆ ಭಯವೇನೆ. ಬಾಂದಳದಲ್ಲಿ ಹುಣ್ಣಿಮೆ ಚಂದಿರ ಬಂದನು ಬೆಳಕನು ಚೆಲ್ಲಿ. ಬಾಳಿನ ದೋಣಿಯ ತಲೆ ಕೆಳಗಾಗಿಸಿ ಬಿರುಗಾಳಿ ಬೀಸುವುದು ಸೋಲುಗಳೆಲ್ಲವೂ ಅನುಭವದೊಂದಿಗೆ ಜ್ಞಾನವ ನೀಡುವುದು. ಬಾಂದಳದಲ್ಲಿ ಹುಣ್ಣಿಮೆ ಚಂದಿರ ಬಂದನು ಬೆಳಕನು ಚೆಲ್ಲಿ. ಭಕ್ತಿಯ ಪೂಜೆಗೆ ದೇವರು ಒಲಿಯುವ ಅದುವೇ ಸುಲಭದ ದಾರಿ. ತರ್ಕಕ್ಕೆ ಸಿಲುಕದ ನಮ್ಮೀ ಪಯಣದಿ ನಡೆಸುವ ತೋರುತ ದಾರಿ. ಬಾಂದಳದಲ್ಲಿ ಹುಣ್ಣಿಮೆ ಚಂದಿರ ಬಂದನು ಬೆಳಕನು ಚೆಲ್ಲಿ. ಯುವಕರ ಎದೆಯಲಿ ವಿರಹದ ವೀಣೆಯ ಮೀಟುತ ನಗುತಿಗನಲ್ಲಿ, ಮೀಟುತ ನಗುತಿಗನಲ್ಲಿ. ಬಾಂದಳದಲ್ಲಿ ಹುಣ್ಣಿಮೆ ಚಂದಿರ ಬಂದನು ಬೆಳಕನು ಚೆಲ್ಲಿ.